ಇಂದು ಸರ್ಕಾರಿ ಪ್ರೌಢಶಾಲೆ ಚಿಂತಾಕಿ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೂಳಪ್ಪ, ಉಪಾಧ್ಯಕ್ಷರಾದ ಅನಿಲ್ ಹೊಳ್ಕರ್, ಸೋಪಾನ ಪ್ರೌಢಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಬಾಬುರಾವ ಡೋನ್ರೆ, ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಸಂಜುರೆಡ್ಡಿ, ಉಪಾಧ್ಯಕ್ಷರಾದ ಜೈವಂತ್ ಮೇತ್ರೆ, ಶಾಲೆಯ ಸಿಆರ್ಸಿಯಾದ ಗೋವಿಂದ ರೆಡ್ಡಿ, ಮಲ್ಲಿಕಾರ್ಜುನ ಟಾಕ್ಸಾಲೆ, ಪೊಲೀಸ್ ಇಲಾಖೆಯ ಪ್ರಭು ಇಸ್ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದು, ಈ ವಲಯದ ಎಲ್ಲಾ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗದವರು, ಮಕ್ಕಳು ಭಾಗವಹಿಸಿರುತ್ತಾರೆ.
UPPE NEWS Jayavant Mhetre ಚಿಂತಾಕಿಯನ್ನು ನಾನು ಉಪ್ಪೆ ನ್ಯೂಸ್ ವರದಿಗಾರರು. ಇವತ್ತಿನ ದಿವಸದಲ್ಲಿ ಚಿಂತಾಕಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಚಿಂತಾಕಿಯಲ್ಲಿ ಪ್ರತಿಭಾ ಕಾರಂಜ ಹಮ್ಮಿಕೊಂಡಿದ್ದಾರೆ. ಮತ್ತೇನಂದ್ರು ಅದರ ಸಲುವಾಗಿ, ಅದರ ಪೂರ್ತಿಯಾಗಿ ನಮ್ಮ CRC sir ಅವರು ಬಂದಿದ್ದಾರೆ. ಹಾಗೆ ಮತ್ತು ಜಿಲ್ಲೆಯ ಉಪಾಧ್ಯಕ್ಷರಾದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಸರ್ಕಾರಿ ನೌಕರರ ಉಪಾಧ್ಯಕ್ಷರು, ಜಿಲ್ಲೆಯ ಉಪಾಧ್ಯಕ್ಷರು ಬಂದಾರೆ. ಅವರು ಈ ಕಾರಂಜ ಇದ್ರ ಸಲುವಾಗಿ ಎರಡು ಪ್ರತಿಭಾ ಕಾರಂಜಿ ಸಲುವಾಗಿ ಎರಡು ಮಾತಾಡ್ಬೇಕಂದು ತಮಗೆ ಕೇಳ್ತಾರೆ.
ಎಲ್ಲರಿಗೆ ನಮಸ್ಕಾರಗಳು. ಇಂದು ಚಿಂತಾಕಿ ವಲಯ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿ ಎಲ್ಲ ಮಕ್ಕಳು, ಈ ವಲಯ ಎಲ್ಲ ಮಕ್ಕಳು ಇಲ್ಲಿ ಭಾಗಿಯಾಗಿದ್ದಾರೆ. ಈ ವಲಯಕ್ಕೆ ಬಂದಿರುವ ಎಲ್ಲ ಮಕ್ಕಳಿಗೂ ಹಾಗೂ ಎಲ್ಲ ಶಿಕ್ಷಕರಿಗೂ ಮೊಟ್ಟ ಮೊದಲು ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮತ್ತು ವಿಶಾಲ ರೂಪದಲ್ಲಿ ಒಂದು ಒಳ್ಳೆಯ ಶಾಲೆಯ ಆಯ್ಕೆ ಮಾಡಿಕೊಂಡಿರುವ ನಮ್ಮ CRP Govindarao Patil sir ಅವರೇ ಹಾಗೂ ಈ ಮಕ್ಕಳಿಗೆ ಎಲ್ಲರಿಗ ಒಂದು ಮೂಲಭೂತ ಸೌಕರ್ಯ ಸಿಗ್ಬೇಕಂತ ಒಂದು ಅವಕಾಶ ಮಾಡಿಕೊಟ್ಟಿರುವ ನಮ್ಮ ಶಾಲೆಯ ಮುಖ್ಯ ಗುರು, ಪ್ರೌಢಶಾಲೆಯ ಮುಖ್ಯ ಗುರು ಶ್ರೀ ಸುಧಾಕರ್ ರಾವ್ ಸರ್ ಅವರು ಕೂಡ ಅವಕಾಶ ಮಾಡಿಕೊಟ್ಟು ಅವರಿಗೂ ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳು ಶಿವಾನಂದ ಸ್ವಾಮಿ ಸರ್ ಅವರು ಹಾಗೂ ನಮ್ಮ ಗಜಾನನ್ ಮಳ್ಳ ಸರ್ ಅವರು ಕೂಡ ಬಂದಿದ್ದಾರೆ. ಹಾಗೆ ಪಂಚಾಯತ್ ಉಪಾಧ್ಯಕ್ಷ ಸಾಹೇಬರು ಬಂದಿದ್ದಾರೆ ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಸಹ ಶಿಕ್ಷಕರು ಎಲ್ಲರೂ ಬಂದಿದ್ದಾರೆ. ಸರ್ಕಾರ ಒಂದು ಒಳ್ಳೆಯ ಉದ್ದೇಶ ಇದೆ. ಪ್ರತಿಭಾ ಕಾರಂಜಿ ಅಂದರೆ ಮಕ್ಕಳಲ್ಲಿ ಇರುವ ಸುಪ್ತ ಗುಣಗೆ ಮತ್ತು ಮಕ್ಕಳಲ್ಲಿ ಇರುವ ಪ್ರತಿಭೆಗಳಿಗೆ ಒಂದು ವೇದಿಕೆ ಅವಕಾಶ ಮಾಡಿಕೊಡ್ಬೇಕು. ಮಕ್ಕಳಿಗೆ ಒಂದು ಒಂದು ಹಬ್ಬ ಥರ ಈ ಕಾರ್ಯಕ್ರಮ ಆಗಬೇಕು ಅಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಸರ್ಕಾರ ನಡೆಸಬೇಕಂತ ಉದ್ದೇಶ ಇದೆ. ಆ ಪ್ರಕಾರ ನಮ್ಮೆಲ್ಲ ಶಿಕ್ಷಕರು ತಯಾರಿ ಮಾಡಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಎಲ್ಲ ನಮ್ಮ ಚಿಂತಾಕಿ ವಲಯ ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಮಕ್ಕಳಿಗೆ ಕರ್ಕೊಂಡು ಬಂದು ಇಲ್ಲಿ ಒಂದು ಒಳ್ಳೆಯ ಪ್ರತಿಭೆ ತೋರಿಸೋದಾಗಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಕ್ಕಳಲ್ಲಿ ಇರುವ ಸುಪ್ತ ಗುಣಕ್ಕೆ ಒಳ್ಳೆಯ ಅವಕಾಶ ಕೊಟ್ಟು ಆ ಮಕ್ಕಳ ಪ್ರತಿಭಾ ಅನುಗುಣವಾಗಿ ಅವರಿಗೆ ಸಹಕಾರವನ್ನು ನೀಡಿ ಆ ಮಕ್ಕಳಿಗೆ ಯಾವುದೇ ಪಕ್ಷಪಾತ ಮಾಡಲಾರದೆ ಆ ಮಕ್ಕಳಿಗೆ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಕಳಿಸಿ ಒಳ್ಳೆಯ ಒಂದು ಅವರಿಗೆ ಸಹಕಾರ ನೀಡಬೇಕಂತ ಎಲ್ಲ ಶಿಕ್ಷಕರು ಸಹಕಾರ ಮಾಡ್ತಾ ಇದ್ದಾರೆ. ಇದರಿಂದ ಮಕ್ಕಳದ್ದು ಮನೋರಂಜನಾ, ಅನಂತರ ಒಂದು ಉತ್ಸಾಹ ಮತ್ತು ಶೈಕ್ಷಣಿಕ ಪ್ರಗತಿಗೆ ಒಂದು ಅಂಶ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಇದೇ ರೀತಿಯಾಗಿ ಸರ್ಕಾರದ ಒಳ್ಳೆ ಒಳ್ಳೆ ಯೋಜನೆ ಮಕ್ಕಳಿಗಾಗಿ ಮಾಡ್ತಾ ಇದ್ದಾರೆ. ನಾವು ಶಿಕ್ಷಕರು ಕೂಡ ಕಾರ್ಯತತ್ಪರರಾಗಿ ಒಳ್ಳೆಯ ಕೆಲಸ ಮಾಡಬೇಕಂತ ಎಲ್ಲ ಶಿಕ್ಷಕರು ವಿನಂತಿ ಮಾಡ್ತಾರೆ.
ಈ ಮಧ್ಯದಲ್ಲಿ ನಮ್ಮ CRC sir ಅವರು ಕೂಡ ಇದ್ದಾರೆ. ಅವರೊಂದು
ಸಮೂಹ ಸಂಪನ್ಮೂಲ ಕೇಂದ್ರ ಚಿಂತಾಕಿ ವಲಯದ ವತಿಯಿಂದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರೌಢಶಾಲೆ ಚಿಂತಾಕಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಶಿಕ್ಷಕ ಸಂಘದ ಘನ ಉಪಾಧ್ಯಕ್ಷರಾದಂಥ ಮಾನ್ಯ ಶ್ರೀ ಮಾನ್ಯ ಪಂಡರಿ ಅಡೆ ಸರ್ ಸಹ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಈ ನಮ್ಮ ಸರ್ಕಾರಿ ನೌಕರರ ಅವರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದಂಥ ಸ್ವಾಮಿ ಸರ್ ಅವರೇ, ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಗಜಾನಂದ್ ಸರ್ ಅವರೇ ಮತ್ತು ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಂಥ ಈ ನಮ್ಮ ಸರ್ಕಾರಿ ಪ್ರೌಢಶಾಲೆ ಚಿಂತಾಕಿಯ ಮುಖ್ಯ ಗುರುಗಳಾದಂಥ ಸುಧಾಕರ್ ರಾವ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರುವಂಥ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾದಂಥ ರಾಮರೆಡ್ಡಿ ಸರ್ ಅವರೇ ಮತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿ ಆದಂಥ ನಮ್ಮ ವಾಡಿಕರ್ ಅವರೇ, ಈ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ವಲಯದಲ್ಲಿ ಬರುವಂಥ ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಮತ್ತು ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, SDMC ಅಧ್ಯಕ್ಷರು, SDMC ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, SDMC ಸದಸ್ಯರು ಎಲ್ಲರೂ ಒಮ್ಮತದಿಂದ ಸಹಕಾರವನ್ನು ನೀಡಿರುತ್ತಾರೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಾಗಿ ಈ ಕಾರ್ಯಕ್ರಮ, ಸ್ಟೇಜ್ ಕಾರ್ಯಕ್ರಮ ಆಗಲಿ, ಮಕ್ಕಳ ಪ್ರತಿಭೆ ಬಗ್ಗೆ ಆಗಲಿ, ಎಲ್ಲ ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ಸಹಕಾರ ಮಾಡಿದ್ದಕ್ಕಾಗಿ ಎಲ್ಲ ಈ ನಮ್ಮ ವಲಯದ ಶಿಕ್ಷಕರು ಆಗಲಿ, ಮುಖ್ಯ ಗುರುಗಳಾಗಲಿ, ಊರಿನ ಹಿರಿಯ ನಾಗರಿಕರಾಗಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ನಮ್ಮ ಮುಖ್ಯ ಗುರುಗಳು ಎಲ್ಲರಿಗೂ ಮತ್ತು ಎಲ್ಲರಿಗಿಂತ ಮುಖ್ಯ ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಾಲೆಯಿಂದ ಭಾಗಿಯಾದಂಥ ಮುದ್ದು ಮಕ್ಕಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ವಂದಿಸಿ ಮತ್ತು ಧನ್ಯವಾದ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಶಾಲೆಯ ಮುಖ್ಯ ಗುರುಗಳಾದಂಥ ಸುಧಾಕರ್ ಸರ್ ಅವರು ಎರಡು ಮಾತು ಆಡಕ್ಕೆ ಇದು ಮಾಡ್ತಿದ್ದಾರೆ.
ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ ಚಿಂತಾಕಿಯಲ್ಲಿ ಇಂದು ದಿನಾಂಕ 28-11-25ರಂದು ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮ ಚಿಂತಾಕಿ ವಲಯದಲ್ಲಿ ಬರತಕ್ಕಂಥ ಎಲ್ಲ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ, ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಯ ಎಲ್ಲ ಮಕ್ಕಳನ್ನು ಭಾಗವಹಿಸಿ ತಮ್ಮ ತಮ್ಮ ಕಲೆ ಏನು ಪ್ರೋಗ್ರಾಮ್ ಕೊಟ್ಟಿದ್ದೆವು, ಅದು ಎಲ್ಲ ಸರಿಯಾದ ರೀತಿಯಲ್ಲಿ ಆಯೋಜನೆ ಮಾಡಿ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ನಾನು ಎಲ್ಲ ಈ ಕ್ಲಸ್ಟರ್ನಲ್ಲಿ ಇರ್ತಕ್ಕಂಥ ಊರಿನ ಜನರಲ್ಲಿ ಹಾಗೂ ಹಿರಿಯರು, ನಾಗರಿಕರು, ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, SDMC ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಊರಿನ ಹಿರಿಯ ಶಿಕ್ಷಕ ಪ್ರೇಮಿರಾದ ರಾಮರೆಡ್ಡಿ ಸರ್ ಅವರೇ ಹಾಗೂ ಎಲ್ಲ ಸಣ್ಣ ಮಕ್ಕಳು, ದೊಡ್ಡ ಮಕ್ಕಳು, ಹಿರಿಯರು, ಪಾಲಕರಿಗೆ ಇವರೆಲ್ಲರೂ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಸರಿಯಾಗಿ ನಾವು ನೆರವೇರಿಸಲಿದ್ದು, ನಾ ಈ ಊರಿನ ಎಲ್ಲ ಕ್ಲಸ್ಟರ್ನ ಎಲ್ಲರಿಗೆ ಎಲ್ಲರಿಗೆ ಅನಂತ ಅನಂತ ಕೋಟಿ ಧನ್ಯವಾದ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡ್ತೀವಿ ಎಂದು ಭಾವಿಸುತ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗಲೇ ಸರ್ ಮಾತಾಡಿದ ಧನ್ಯವಾದಗಳು. UPPE NEWS Bidar ವರದಿಗಾರರು ಜಯವಂತ್ ಮೇತ್ರೆ, ಚಿಂತಾಕಿ.